Hello my dear students, good afternoon. ಇವತ್ತು ನಾವು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೋತ್ತರಗಳನ್ನ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಹಾಗಾದ್ರೆ ಮೊದಲನೇದಾಗಿ ನಾವು ಈ ಪಾಠದಲ್ಲಿ ಏನೇನನ್ನ ಕಲ್ತಿದ್ವಿ ಅನ್ನೋದನ್ನ ನೋಡ್ಬೇಕು ಅಲ್ವಾ? ಈ ಪಾಠಕ್ಕೆ ಸಂಬಂಧಿಸಿದ ಹಾಗೆ ನಾವು ಕೆಲವೊಂದು ಅಂಶಗಳನ್ನ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಈ ಪಾಠದಲ್ಲಿ ವಿದ್ಯುತ್ ಪ್ರವಾಹದ ಪರಿಣಾಮವಾಗಿ ಯಾವ ರೀತಿಯಾಗಿ ಕಾಂತೀಯ ಪರಿಣಾಮಗಳು ಉಂಟಾಗತ್ತೆ ಅಂತ ಅಲ್ವಾ? ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ತಿಳ್ಕೊಂಡಿದ್ವಿ, ಹಾಗೆ ಬಲಗೈ ಹೆಬ್ಬೆರಳ ನಿಯಮವನ್ನ ತಿಳ್ಕೊಂಡಿದ್ವಿ, ಹಾಗೆ ಗೃಹ ಬಳಕೆಯ ವಿದ್ಯುನ್ ಮಂಡಲದ ಬಗ್ಗೆ, ಹಾಗೆ ಗೃಹ ಬಳಕೆಯ ವಿದ್ಯುನ್ ಮಂಡಲದಲ್ಲಿ ಉಂಟಾಗುವಂತಹ ಓವರ್ಲೋಡ್ ಇರಬಹುದು, ರಸಮಂಡಲ ಇರಬಹುದು, ಇವೆಲ್ಲವುಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಹಾಗಾದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನ ತಿಳ್ಕೊಳ್ಳೋಣ. ನೋಡಿ, ಮೊದಲನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತ, ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸಲು ಬಳಸುವ ಸಾಧನ ಅಂತ ಇದೆ. ಈ ವಿದ್ಯುತ್ ಶಕ್ತಿ ಅಥವಾ ವಿದ್ಯುತ್ ಕಾಂತೀಯ ಪರಿಣಾಮಗಳು ಅನ್ನುವಂಥ ಒಂದು ಟಾಪಿಕ್ ಇರೋದ್ರಿಂದ ನಾವೊಂದು ಈ ಪ್ರಶ್ನೆಯನ್ನ ನಾನಿಲ್ಲಿಟ್ಟಿದ್ದೇನೆ. ಗ್ಯಾಲ್ವನೋಮೀಟರ್, ವಿದ್ಯುತ್ ಜನಕ, ಅಮೀಟರ್, ವಿದ್ಯುತ್ ಮೋಟಾರ್. ಇಲ್ಲಿ ವಿದ್ಯುತ್ ಜನಕ ಅನ್ನುವಂಥದ್ದು ಸರಿಯಾದ ಉತ್ತರ. I hope ನಿಮ್ಗೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೊಳ್ತೇನೆ. ಇಲ್ಲಿ ವಿದ್ಯುತ್ ಜನಕ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಇಲ್ಲಿ ಅಮೀಟರ್ ಅನ್ನ ವಿದ್ಯುತ್ ಪ್ರವಾಹದ ದರವನ್ನ ನೋಡ್ಲಿಕ್ಕೆ ಬಳಸ್ತಾರೆ, ಅಳೀಲಿಕ್ಕೆ ಬಳಸ್ತಾರೆ. ಹಾಗೆ ವಿದ್ಯುತ್ ಮೋಟಾರ್ ಏನ್ ಮಾಡುತ್ತೆ, ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ. ಗ್ಯಾಲ್ವನೋಮೀಟರ್ ಕೂಡ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಮತ್ತೆ ವಿದ್ಯುತ್ ಪ್ರವಾಹವನ್ನ ಅಳೆಯಲಿಕ್ಕೆ ಬಳಸುವಂತಹ ಒಂದು ಸಾಧನವಾಗಿದೆ ಅಂತ ಹೇಳ್ಬಹುದು. ಹಾಗಾದ್ರೆ ಒಂದು ವಾಹಕದಲ್ಲಿರುವಂತಹ ವಿದ್ಯುತ್ ಪ್ರವಾಹ ಅದನ್ನ ಅಳಲಿಕ್ಕೆ ಬಳಸುವಂತಹ ಒಂದು ಗ್ಯಾಲ್ವನೋಮೀಟರ್ ಅಂತ ಹೇಳ್ಬಹುದು. ಹಾಗೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ವಿದ್ಯುತ್ ಜನಕ. ನೆಕ್ಸ್ಟ್ ಕ್ವಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಲಕ್ಷಣವಲ್ಲ? ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರುತ್ತದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಲಕ್ಷಣವಲ್ಲ ಅಂತ ಇದೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ, ಅದು ಸರಿಯಾಗಿದೆ ಅಲ್ವಾ? ಕಾಂತೀಯ ಬಲರೇಖೆಗಳೇನಾಗಿದೆ, ಅದೊಂದು ಆವೃತ ಜಾಲವಾಗಿದೆ. ಈ ರೀತಿಯಾಗಿ ಒಂದು ಕಾಂತ ಇದೆ ಅಂತ ಆದ್ರೆ ಏನಾಗತ್ತೆ, ಅವು ಈ ರೀತಿಯಾಗಿ ತೋರಿಸುತ್ತೆ. ಆದ್ರೆ ಅವು ಈ ರೀತಿಯಾದಂತ ಒಂದು ಜಾಲವನ್ನ, ಆವೃತ ಜಾಲವನ್ನ ಉಂಟು ಮಾಡುತ್ತೆ ಅಲ್ವಾ. ಹಾಗೆ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಇದು ಕೂಡ ಸರಿಯಾಗಿದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಹಾಗೆ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾಗಿದ್ದಲ್ಲಿ ಏನಾಗತ್ತೆ, ಕಾಂತಕ್ಷೇತ್ರದ ಬಲವೂ ಕೂಡ ಹೆಚ್ಚಾಗಿರುತ್ತೆ, ಅದು ಕೂಡ ಸರಿಯಾಗಿದೆ. ಆದ್ರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಇದೇನಾಗಿಲ್ಲ, ಇದು ತಪ್ಪಾದ ಉತ್ತರ ಅಂತ ಹೇಳ್ಬಹುದು. ಮೂರನೇ ಪ್ರಶ್ನೆಯನ್ನ ನೋಡಿ. ತಾಮ್ರದ ಆಯತಾಕಾರದ ತಂತಿಯ ಸುರುಳಿಯನ್ನು ಕಾಂತಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಪ್ರತಿ ಬಾರಿ ಬದಲಾಗುವುದು. ಈ ಪ್ರಶ್ನೆ ನಿಮಗೆ ಸಿಲೆಬಸ್ ಇಂದ ತೆಗೆದಿದ್ದಾರೆ ಅಲ್ವಾ, ಆದ್ರೆ ಹಳೆ ಕ್ವಶನ್ ಪೇಪರ್ ಅಲ್ಲಿ ಇರೋದ್ರಿಂದ ನಿಮಗೆ ಗೊತ್ತಿರ್ಲಿ ಅಂತ ನಾನು ಈ ಒಂದು ಪ್ರಶ್ನೆಯನ್ನ ತೆಗೆದುಕೊಂಡಿದ್ದೇನೆ. ನೋಡಿ, ತಾಮ್ರದ ಆಯತಾಕಾರದ ತಂತಿಯ ಸುರುಳಿಯನ್ನ ಕಾಂತಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಬದಲಾಗುವುದು ಎರಡು ಸುತ್ತಿಗಳಿಗೊಮ್ಮೆ, ಒಂದು ಸುತ್ತಿಗೊಮ್ಮೆ, ಅರ್ಧ ಸುತ್ತಿಗೊಮ್ಮೆ, ನಾಲ್ಕನೇ ಒಂದು ಸುತ್ತಿಗೊಮ್ಮೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಅರ್ಧ ಸುತ್ತಿಗೊಮ್ಮೆ ಅಲ್ವಾ. ನೆಕ್ಸ್ಟ್ ಕ್ವಶನ್, ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅತ್ಯಂತ ಹೆಚ್ಚಾಗಿರುತ್ತದೆ, ಏಕರೂಪವಾಗಿರುತ್ತದೆ, ಸೊನ್ನೆಯಾಗಿರುತ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗಿರುತ್ತದೆ. ಇಲ್ಲಿ ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ, ಸೊಲೆನಾಯ್ಡ್ ಅಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ, ಈ ರೀತಿಯಾದಂತ ಸುರುಳಿ ಇರುತ್ತೆ ಅಲ್ವಾ ತಂತಿಯ, ಇದರ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಇಲ್ಲಿ ಈ ಒಂದು ಸೊಲೆನಾಯ್ಡ್ ಅನ್ನುವಂಥದ್ದು ಏನಾಗತ್ತೆ, ಅದು ಒಂದು ದಂಡಕಾಂತದಂತೆ ವರ್ತನೆ ಮಾಡುತ್ತೆ. ಹಾಗೆ ಅದರ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅತ್ಯಂತ ಹೆಚ್ಚಾಗಿರುತ್ತದೆ, ಏಕರೂಪವಾಗಿರುತ್ತದೆ, ಸೊನ್ನೆಯಾಗಿರುತ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗಿರುತ್ತದೆ. ಈ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಏನಾಗಿರುತ್ತದೆ, ಏಕರೂಪವಾಗಿರುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೋಡಿ, ಬಲಗೈ ಹೆಬ್ಬೆರಳ ನಿಯಮವನ್ನು ಡ್ಯಾಶ್ ನಿಯಮವೆಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿ ನಾನು ಯಾವುದೇ ಆಪ್ಷನ್ ಅನ್ನ ಕೊಟ್ಟಿಲ್ಲ. ಇಲ್ಲಿ ನಿಮ್ಗೆ ಯಾವುದೇ ಆಪ್ಷನ್ ಕೊಟ್ಟು ಅಥವಾ ಒಂದು ಅಂಕದ ಪ್ರಶ್ನೆಗೆ ಇದನ್ನ ಕೇಳಬಹುದು, ಇಂಪಾರ್ಟೆಂಟ್ ಇದೆ. ಬಲಗೈ ಹೆಬ್ಬೆರಳ ನಿಯಮ ಅಲ್ವಾ? ಬಲಗೈ ಹೆಬ್ಬೆರಳ ನಿಯಮ ಏನನ್ನ ಹೇಳುತ್ತೆ? ಒಂದು ವಾಹಕವನ್ನ, ಒಂದು ವಿದ್ಯುತ್ ಪ್ರವಾಹವಿರುವ ವಾಹಕವನ್ನ ನಾವು ಬಲಗೈಯಲ್ಲಿ ಹಿಡಿದುಕೊಂಡಾಗ ಏನಾಗತ್ತೆ? ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ, ಹಾಗೆ ಉಳಿದ ಬೆರಳು, ವಾಹಕದ ಸುತ್ತಲೂ ಇರುವಂತಹ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನ ಅವು ಸೂಚಿಸತ್ತೆ ಅಂತ ಹೇಳುತ್ತೆ ಅಲ್ವಾ? ಹಾಗಾದ್ರೆ ಇಲ್ಲಿ ನೋಡಿ, ಈ ನಿಯಮವನ್ನ ಏನಂತ ಕರೀತಾರೆ? ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ ಎಂದು ಕೂಡ ಕರೆಯಲಾಗುತ್ತದೆ. ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ, ಇಲ್ಲಿ ನೋಡಿ ಕಾರ್ಕ್ ಸ್ಕ್ರೂ ನಿಯಮ ಅಂತ ಕೂಡ ಇದನ್ನ ಕರೆಯಲಾಗುತ್ತದೆ. ನೆಕ್ಸ್ಟ್ ನೋಡಿ, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತಲೂ ಇರುವ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯವಾಗುವಂತಹ ಒಂದು ನಿಯಮ. ಇಲ್ಲಿ ನೋಡಿ, ವಿದ್ಯುತ್ ಪ್ರವಾಹದ ನೇರ ವಾಹಕ. ಇಲ್ಲಿ ನೋಡಿ, ಇದೊಂದು ವಾಹಕ ತಂತಿ ಅಂತ ಅನ್ಕೊಳ್ಳಿ. ಇಲ್ಲಿ ಈ ದಿಕ್ಕಿನಲ್ಲಿ ವಿದ್ಯುತ್ ಪ್ರವಾಹ ಹರಿತಾ ಇದೆ. ಈಗ ನಾವು ಬಲಗೈಯಲ್ಲಿ ಇದನ್ನ ಹಿಡಿದುಕೊಂಡಾಗ, ಈ ಒಂದು ವಾಹಕವನ್ನ ಹಿಡಿದುಕೊಂಡಾಗ ಇದೇನ್ ಮಾಡುತ್ತೆ? ವಾಹಕದ ಸುತ್ತಲೂ ಇರುವ ಕಾಂತಕ್ಷೇತ್ರದ ದಿಕ್ಕನ್ನ, ಈ ಒಂದು ವಾಹಕದ ಸುತ್ತಲೂ ಇರುವಂತಹ ಒಂದು ಕಾಂತಕ್ಷೇತ್ರದ ದಿಕ್ಕನ್ನ ನಿರ್ಧರಿಸಲು ಸಹಾಯಕವಾಗುವ ನಿಯಮ ಯಾವುದು? ಬಲಗೈ ಹೆಬ್ಬೆರಳ ನಿಯಮ, ಫ್ಲೆಮಿಂಗ್ನ ಬಲಗೈ ನಿಯಮ, ಕಾಂತಧ್ರುವಗಳ ನಿಯಮ, ಫ್ಲೆಮಿಂಗ್ನ ಎಡಗೈ ನಿಯಮ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಬಲಗೈ ಹೆಬ್ಬೆರಳ ನಿಯಮ. ಅಂದ್ರೆ ಈ ಒಂದು ಕಾಂತಕ್ಷೇತ್ರದ ದಿಕ್ಕನ್ನ ನಿರ್ಧರಿಸಲಿಕ್ಕೆ ಸಹಾಯವಾಗುವಂಥ ನಿಯಮ ಬಲಗೈ ಹೆಬ್ಬೆರಳ ನಿಯಮ. ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಉದ್ದನೆಯ ನೇರ ತಂತಿಯ ಸುತ್ತಲಿನ ಕಾಂತಕ್ಷೇತ್ರವನ್ನ ಸರಿಯಾಗಿ ವಿವರಿಸುತ್ತದೆ? ಕಾಂತಕ್ಷೇತ್ರವು ತಂತಿಗೆ ಲಂಬವಾದ ನೇರ ರೇಖೆಗಳನ್ನ ಹೊಂದಿರುತ್ತದೆ. ಕಾಂತಕ್ಷೇತ್ರವು ತಂತಿಗೆ ಸಮಾಂತರವಾದ ರೇಖೆಗಳನ್ನ ಹೊಂದಿರುತ್ತದೆ. ಕಾಂತಕ್ಷೇತ್ರವು ತಂತಿಯಿಂದ ಉದ್ಭವಿಸಿದ ಕಿರಣಗಳಂತಹ ರೇಖೆಗಳಾಗಿರುತ್ತವೆ. ಹಾಗೆ ತಂತಿಯು ಕಾಂತಕ್ಷೇತ್ರದ ಏಕಕೇಂದ್ರೀಯ ಕಾಂತೀಯ ಬಲರೇಖೆಗಳ ಕೇಂದ್ರವಾಗಿರುತ್ತದೆ. ಇಲ್ಲಿ ಉದ್ದನೆಯ ನೇರ ತಂತಿಯ ಸುತ್ತಲಿನ ಕಾಂತಕ್ಷೇತ್ರವನ್ನ ವಿವರಿಸುತ್ತದೆ ಅಂತ ಇದೆ. ಇಲ್ಲಿ ನೋಡಿ, ಕಾಂತಕ್ಷೇತ್ರವು ತಂತಿಗೆ ಲಂಬವಾದ ನೇರ ರೇಖೆಗಳನ್ನ ಹೊಂದಿರುತ್ತದೆ, ಇದು ಕೂಡ ತಪ್ಪಾಗಿದೆ ಅಲ್ವಾ? ಕಾಂತಕ್ಷೇತ್ರವು ತಂತಿಗೆ ಸಮಾಂತರವಾದ ರೇಖೆಗಳನ್ನ ಹೊಂದಿರುತ್ತದೆ, ಇಲ್ಲ. ಹಾಗೆ ಕಾಂತಕ್ಷೇತ್ರವು ತಂತಿಯಿಂದ ಉದ್ಭವಿಸಿದ ಕಿರಣಗಳಂತಹ ರೇಖೆಗಳಾಗಿರುತ್ತವೆ, ಇದು ಕೂಡ ಅಲ್ಲ. ತಂತಿಯು ಕಾಂತಕ್ಷೇತ್ರದ ಏಕಕೇಂದ್ರೀಯ ಕಾಂತೀಯ ಬಲ ರೇಖೆಗಳ ಕೇಂದ್ರವಾಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ.
ನೋಡಿ, ಹ್ರಸ್ವ ಮಂಡಲದ ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ ಅಂತ ಕರೀತಾರೆ ಅಲ್ವಾ? ಈ ಹ್ರಸ್ವ ಮಂಡಲದ ಸಂದರ್ಭದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವು ಗಣನೀಯವಾಗಿ ಕಡಿಮೆಯಾಗುತ್ತದೆ, ಬದಲಾಗುವುದಿಲ್ಲ, ಬಹಳ ಹೆಚ್ಚಾಗುತ್ತದೆ, ಸತತವಾಗಿ ಬದಲಾಗುತ್ತದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಇಲ್ಲಿ? ಹ್ರಸ್ವ ಮಂಡಲದ ಸಂದರ್ಭದಲ್ಲಿ ವಿದ್ಯುತ್ ಪ್ರವಾಹವು ಗಣನೀಯವಾಗಿ ಹೆಚ್ಚಾಗುತ್ತದೆ ಅಲ್ವಾ? ಅಂದ್ರೆ ಬಹಳ ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ. ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತೆ ಯಾವುದು ತಪ್ಪು ಎಂಬುದನ್ನ ತಿಳಿಸಿ. ಇಲ್ಲಿ ವಿದ್ಯುತ್ ಮೋಟಾರ್ ಮತ್ತೆ ವಿದ್ಯುತ್ ಜನಕದ ಬಗ್ಗೆ ಪ್ರಶ್ನೆ ಇದೆ. ಈ ವಿದ್ಯುತ್ ಮೋಟಾರ್ ಮತ್ತೆ ವಿದ್ಯುತ್ ಜನಕವನ್ನ ನಿಮ್ಮ ಒಂದು ಸಿಲೆಬಸ್ನಿಂದ ಅದನ್ನ ಕೈ ಬಿಡಲಾಗಿದೆ ಅಲ್ವಾ? ಅದರಿಂದ ನಾವು ಇದೆರಡನ್ನ ಬಿಟ್ಟು ಉಳಿದ ಎರಡನ್ನ ಸಾಲ್ವ್ ಮಾಡೋಣ. ವಿದ್ಯುತ್ ಪ್ರವಾಹವನ್ನು ಸಾಗಿಸುತ್ತಿರುವ ದೀರ್ಘ ವೃತ್ತಾಕಾರದ ಸುರುಳಿಯು ಕೇಂದ್ರ ಭಾಗದಲ್ಲಿರುವ ಕಾಂತಕ್ಷೇತ್ರವು ಸಮಾಂತರ ಸರಳ ರೇಖೆಗಳಾಗಿರುತ್ತದೆ. ಹಸಿರು ಬಣ್ಣದ ಅವಾಹಕ ವಸ್ತುವನ್ನ ಹೊಂದಿರುವ ತಂತಿಯು ಸಾಮಾನ್ಯವಾಗಿ ವಿದ್ಯುತ್ ಪೂರೈಕೆಯ ಸಜೀವ ತಂತಿಯಾಗಿರುತ್ತದೆ. ವಿದ್ಯುತ್ ಪೂರೈಕೆಯ ಸಜೀವ ತಂತಿ ಹಸಿರು ಬಣ್ಣದ ಅವಾಹಕ ವಸ್ತುವನ್ನ ಹೊಂದಿರೋದಿಲ್ಲ, ಇದು ತಪ್ಪು. ಅದು ಕೆಂಪು ಬಣ್ಣದ ಅವಾಹಕ ವಸ್ತುವನ್ನ ಹೊಂದಿರುತ್ತದೆ. ಹಾಗೆ ವಿದ್ಯುತ್ ಪ್ರವಾಹವನ್ನು ಸಾಗಿಸುತ್ತಿರುವ ದೀರ್ಘವೃತ್ತಾಕಾರದ ಸುರುಳಿಯು ಕೇಂದ್ರ ಭಾಗದಲ್ಲಿರುವ ಕಾಂತಕ್ಷೇತ್ರವು ಸಮಾನಾಂತರವಾಗಿರುತ್ತದೆ. ಇದು ಸರಿಯಾಗಿದೆ ಅಂತ ಹೇಳ್ಬಹುದು ಅಲ್ವಾ? ನೋಡಿ, ಬಲಗೈ ಹೆಬ್ಬೆರಳ ನಿಯಮದಲ್ಲಿ ಹೆಬ್ಬೆರಳು ಸೂಚಿಸುವುದು. ಹೆಬ್ಬೆರಳು ಏನನ್ನ ಸೂಚಿಸುತ್ತೆ? ಕಾಂತಕ್ಷೇತ್ರದ ದಿಕ್ಕು, ವಿದ್ಯುತ್ ಪ್ರವಾಹದ ವಿದ್ಯುತ್ ಪ್ರವಾಹ, ಹಾಗೆ ಕಾಂತದ ದಿಕ್ಕು ಅಂತ ಇದೆ. ಆಪ್ಷನ್ ಡಿ ಇಲ್ಲಿ ಕೊಟ್ಟಿಲ್ಲ, ಆಪ್ಷನ್ ಸಿ ಅಷ್ಟೇ ಇದೆ. ಈ ಒಂದು ಬಲಗೈ ಹೆಬ್ಬೆರಳ ನಿಯಮದಲ್ಲಿ ನೋಡಿ, ಇದೊಂದು ವಾಹಕ ತಂತಿ. ಇಲ್ಲಿ ಏನಾಗ್ತಾ ಇದೆ, ಈ ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಹಿಸ್ತಾ ಇದೆ. ಇಲ್ಲಿ ಏನ್ ಮಾಡಿದ್ದಾರೆ, ಈ ರೀತಿಯಾಗಿ ಈ ಬೆರಳುಗಳನ್ನ ಬಳಸಿಕೊಂಡು ಈ ವಾಹಕ ತಂತಿಯನ್ನ ಈ ರೀತಿಯಾಗಿ ಹಿಡಿದುಕೊಂಡಿದ್ದಾರೆ. ಹಾಗೆ ಇಲ್ಲಿ ಈ ಹೆಬ್ಬೆರಳಿದೆ ಅಂತ ಅನ್ಕೊಳ್ಳಿ, ಹೆಬ್ಬೆರಳು ಬಲಗೈಯಲ್ಲಿ ಈ ರೀತಿಯಾಗಿ ಹಿಡ್ಕೊಂಡಿದ್ದಾರೆ ಅಲ್ವಾ? ಹಾಗಾದ್ರೆ ಈ ಹೆಬ್ಬೆರಳು ಏನನ್ನ ಸೂಚಿಸುತ್ತೆ? ಅದು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತೆ. ವಿದ್ಯುತ್ ಪ್ರವಾಹ ಯಾವ ದಿಕ್ಕಿಗೆ ಹರಿತಾ ಇದೆ ಅನ್ನುವಂಥದ್ದನ್ನ, ವಿದ್ಯುತ್ ಪ್ರವಾಹವನ್ನ ಅದು ಸೂಚಿಸುತ್ತೆ. ಈ ಉಳಿದ ಕಾಂತಕ್ಷೇತ್ರದ ಆ ವಿದ್ಯುತ್ ವಾಹಕದ ಸುತ್ತಲೂ ಉಂಟಾಗುವಂತಹ ಕಾಂತಕ್ಷೇತ್ರದ ದಿಕ್ಕನ್ನ ಉಳಿದ ಬೆರಳುಗಳು ಸೂಚಿಸುತ್ತೆ.
ಮುಂದಿನ ಪ್ರಶ್ನೆಯನ್ನ ನೋಡಿ. ಈ ಚಿತ್ರವನ್ನ ಗಮನಿಸಿ ಮತ್ತು ವಿದ್ಯುತ್ ಪ್ರವಾಹವಿರುವ ತಂತಿ ABಯ ಮೇಲೆ ವರ್ತಿಸುವ ಬಲದ ದಿಕ್ಕನ್ನ ತಿಳಿಸಿ. ಬಲದ ದಿಕ್ಕನ್ನ ತಿಳಿಯಲು ನಿಮಗೆ ನೆರವಾದ ನಿಯಮವನ್ನ ಹೆಸರಿಸಿ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ವಾಹಕ ವಿದ್ಯುತ್ ಪ್ರವಾಹವಿರುವಂತಹ ವಾಹಕ ತಂತಿ AB ಅಂತ ಇದೆ ಅಲ್ವಾ. ಈ AB ಅನ್ನ ಏನ್ ಮಾಡಿದ್ದಾರೆ, ಈ ಒಂದು ಲಾಳಕಾಂತದ ಒಂದು ಕಾಂತ ಕ್ಷೇತ್ರದಲ್ಲಿ ಇರಿಸಿದ್ದಾರೆ ಅಲ್ವಾ. ಇಲ್ಲಿ ವಿದ್ಯುತ್ ಪ್ರವಾಹವನ್ನ ಹರಿಸಿದಾಗ ನೋಡಿ, ವಿದ್ಯುತ್ ಪ್ರವಾಹ ಯಾವ ಯಾವ ದಿಕ್ಕಿನಲ್ಲಿ ಹರಿತಾ ಇದೆ ಅನ್ನುವಂಥದ್ದನ್ನ ಈ ಒಂದು ಚಿಹ್ನೆ ಸೂಚಿಸುತ್ತೆ ಅಲ್ವಾ. ಈ ಒಂದು ದಿಕ್ಕಿನಲ್ಲಿ, ಈ ದಿಕ್ಕಿನಲ್ಲಿ ವಿದ್ಯುತ್ ಪ್ರವಾಹ ಹರಿತಾ ಇದೆ. ಇಲ್ಲಿ ಈ ಒಂದು ABಯ ಮೇಲೆ ವರ್ತಿಸುವ ಈ ಒಂದು ವಿದ್ಯುತ್ ಪ್ರವಾಹ ಹರಿತಾ ಇರುವಂತಹ ಒಂದು ಈ AB ಅನ್ನುವಂತಹ ಒಂದು ವಿದ್ಯುತ್ ಪ್ರವಾಹವಿರುವಂತಹ ತಂತಿಯ ಮೇಲೆ ಏನಾಗತ್ತೆ, ಅಲ್ಲಿ ಒಂದು ಬಲ ವರ್ತನೆ ಆಗತ್ತೆ. ಆದ್ರಿಂದ ಈ ಒಂದು ಬಲದ ಪರಿಣಾಮವಾಗಿ ಏನಾಗತ್ತೆ, ಆ AB ಅನ್ನುವಂತಹ ತಂತಿ ಏನ್ ಮಾಡುತ್ತೆ, ಅದು ಚಲಿಸುತ್ತೆ. ಹಾಗಾದ್ರೆ ಸ್ಥಾನ ಪಲ್ಲಟಗೊಂಡಿರೋದನ್ನ ನಾವು ನೋಡ್ಬೋದು. ಯಾಕೆ ಅಂದ್ರೆ ಅದು ಯಾವ ಯಾವ ಒಂದು ಭಾಗಕ್ಕೆ ಸ್ಥಾನ ಪಲ್ಲಟಗೊಂಡಿರತ್ತೆ, ಅದು ಎಡಭಾಗಕ್ಕೆ ಸ್ಥಾನ ಪಲ್ಲಟಗೊಂಡಿರತ್ತೆ. ಯಾವ ನಿಯಮವನ್ನ ಬಳಸಿ ಇದನ್ನ ಕಂಡುಹಿಡಿಯಲಾಗಿದೆ? ಇದನ್ನ ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಬಳಸಿ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಬಳಸಿ ಅದನ್ನ ಕಂಡುಹಿಡಿಯಲಾಗಿದೆ. ನೋಡಿ, ಈ ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಇಲ್ಲಿ ಬಳಸಿ ಈ ಮೂರು ಬೆರಳುಗಳು ಏನನ್ನ ಸೂಚಿಸುತ್ತೆ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ. ಹೆಬ್ಬೆರಳು ಏನ್ ಮಾಡುತ್ತೆ, ಬಲ ಯಾವ ದಿಕ್ಕಿನಲ್ಲಿ ಅದು ಉಂಟಾಗಿದೆ ಅನ್ನೋದನ್ನ, ಬಲದ ದಿಕ್ಕನ್ನ ಸೂಚಿಸುತ್ತೆ. ಹಾಗೆ ತೋರ್ಬೆರಳು ಮತ್ತೆ ಮಧ್ಯದ ಬೆರಳು ಏನನ್ನ ಸೂಚಿಸುತ್ತೆ? ಇಲ್ಲಿ ಆ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದ್ರೆ, ತೋರ್ಬೆರಳು ಏನನ್ನ ಸೂಚಿಸುತ್ತೆ, ಕಾಂತಕ್ಷೇತ್ರದ ದಿಕ್ಕನ್ನ ಅದು ಸೂಚಿಸುತ್ತೆ ಅಲ್ವಾ. ಈ ಒಂದು ನಿಯಮವನ್ನ ಅನ್ವಯಿಸಿದಾಗ, ಏನ್ ಮಾಡುತ್ತೆ, ನಾವು ಈ AB ಅನ್ನುವಂಥದ್ದು ಯಾವ ದಿಕ್ಕಿನಲ್ಲಿ ಅಲ್ವಾ, ಆ ಬಲದ ದಿಕ್ಕನ್ನ ನಾವು ಇಲ್ಲಿ ಕಂಡುಹಿಡಿಬಹುದು ಅಲ್ವಾ. ನಾವು ನಮ್ಮ ಹೆಬ್ಬೆರಳು ಯಾವ ದಿಕ್ಕಿನಲ್ಲಿ ಇರುತ್ತೆ, ಎಡಗೈ ಹೆಬ್ಬೆರಳು ಈ ಒಂದು ನಿಯಮವನ್ನ ಅನ್ವಯಿಸಿದಾಗ ಈ ಒಂದಕ್ಕೊಂದು ಲಂಬವಾಗಿರ್ಬೇಕು. ಯಾವುದು, ಹೆಬ್ಬೆರಳು, ತೋರ್ಬೆರಳು ಮತ್ತೆ ಮಧ್ಯದ ಬೆರಳು ಒಂದಕ್ಕೊಂದು ಲಂಬವಾಗಿ ಹಿಡಿದಾಗ ಈ ಹೆಬ್ಬೆರಳು ಏನನ್ನ ಸೂಚಿಸುತ್ತೆ, ಅದು ಬಲದ ದಿಕ್ಕನ್ನ ಸೂಚಿಸುತ್ತೆ ಅಲ್ವಾ. ಈ ಒಂದು ನಿಯಮದ ಪ್ರಕಾರ ಇದಕ್ಕೆ ನಾವೇನ್ ಮಾಡ್ಬೋದು, ದಿಕ್ಕನ್ನ ಕಂಡುಹಿಡಿಬಹುದು ಅಲ್ವಾ.
ನೆಕ್ಸ್ಟ್ ಕ್ವಶನ್, ಬಲಗೈ ಹೆಬ್ಬೆರಳ ನಿಯಮದಲ್ಲಿ ಹೆಬ್ಬೆರಳು ಏನನ್ನ ಸೂಚಿಸುತ್ತೆ ಅಂತ ಇದೆ ಅಲ್ವಾ? ಬಲಗೈ ಹೆಬ್ಬೆರಳ ನಿಯಮ ಒಂದು ವಾಹಕ ತಂತಿಯಲ್ಲಿರುವಂತಹ, ಒಂದು ವಾಹಕದಲ್ಲಿ ಹರಿಯುತ್ತಿರುವಂತಹ ಒಂದು ವಿದ್ಯುತ್ ಪ್ರವಾಹದ ದಿಕ್ಕು ಹಾಗೆ ಅಲ್ಲಿ ಉಂಟಾಗಿರುವಂತಹ ಒಂದು ಕಾಂತಕ್ಷೇತ್ರದ ದಿಕ್ಕನ್ನ ಕಂಡುಹಿಡಿಯಲಿಕ್ಕೆ ಈ ಒಂದು ಬಲಗೈ ಹೆಬ್ಬೆರಳ ನಿಯಮ ಏನಾಗತ್ತೆ, ಸಹಾಯಕವಾಗತ್ತೆ. ಇಲ್ಲಿ ಒಂದು ವಾಹಕವನ್ನ ತೆಗೆದುಕೊಂಡಿದ್ದೇವೆ. ಇಲ್ಲಿ ಏನಾಗ್ತಾ ಇದೆ, ವಿದ್ಯುತ್ ಪ್ರವಾಹ ಹರಿತಾ ಇದೆ. ಇದನ್ನ ನಾವು ನಮ್ಮ ಬಲಗೈಯಿಂದ ಹೆಬ್ಬೆರಳು ಆ ಒಂದು ತಂತಿಯನ್ನ, ಆ ಒಂದು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದ್ರೆ ನಾವು ಈ ರೀತಿಯಾಗಿ ಹಿಡಿದುಕೊಂಡಾಗ ಉಳಿದ ಬೆರಳುಗಳು ಏನ್ ಮಾಡುತ್ತೆ, ಅಲ್ಲಿ ಉಂಟಾಗಿರುವಂತಹ ಆ ಒಂದು ವಿದ್ಯುತ್ ಪ್ರವಾಹದಿಂದ ಉಂಟಾಗಿರುವಂತಹ ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸುತ್ತೆ ಅಂತ ಹೇಳ್ಬಹುದು ಅಲ್ವಾ? ನೋಡಿ ಇಲ್ಲಿ ಅಲ್ವಾ, ಈ ರೀತಿಯಾಗಿ ಈ ಉಳಿದ ಬೆರಳುಗಳು ಏನ್ ಮಾಡುತ್ತೆ, ಕಾಂತಕ್ಷೇತ್ರವನ್ನ ಸೂಚಿಸಿದ್ರೆ ಇಲ್ಲಿ ಈ ಹೆಬ್ಬೆರಳು ಅನ್ನುವಂಥದ್ದು ವಿದ್ಯುತ್ ಪ್ರವಾಹವನ್ನ ಸೂಚಿಸುತ್ತೆ. ನೆಕ್ಸ್ಟ್ ಕ್ವಶನ್, ಸೊಲೆನಾಯ್ಡ್ ಎಂದರೇನು? ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನ ಬರೆಯಿರಿ ಅಂತ ಇದೆ. ಹಾಗೆ ಪರ್ಯಾಯ ವಿದ್ಯುತ್ ಪ್ರವಾಹ ಎಂದರೇನು? ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂಸಂಪರ್ಕ ತಂತಿಗೆ ಜೋಡಿಸಲಾಗುತ್ತದೆ ಏಕೆ ಅಂತ ಒಂದು ಪ್ರಶ್ನೆ ಇದೆ ನೋಡಿ. ಮೊದಲನೇದಾಗಿ ನಾವು ಒಂದೊಂದಾಗಿ ಉತ್ತರವನ್ನ ನೋಡ್ತಾ ಹೋಗೋಣ. ಸೊಲೆನಾಯ್ಡ್ ಎಂದರೇನು ಅಲ್ವಾ? ಸೊಲೆನಾಯ್ಡ್ ಎಂದರೇನು? ಇದಕ್ಕೆ ಉತ್ತರ ಏನು? ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನ ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ನ ಆಕಾರವನ್ನ ನಾವು ಸೊಲೆನಾಯ್ಡ್ ಅಂತ ಕರಿತೇವೆ ಅಲ್ವಾ? ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನ, ಈ ರೀತಿಯಾಗಿರುವಂತಹ ಸುರುಳಿಗಳನ್ನ ಒತ್ತೊತ್ತಾಗಿ ಸಿಲಿಂಡರ್ನ ಆಕಾರದಲ್ಲಿ ಸುತ್ತಿರುವ ಒಂದು ಈ ತಾಮ್ರದ ತಂತಿಯ ಸುರುಳಿಗಳನ್ನ ನಾವೇನಂತ ಕರಿತೇವೆ, ಸೊಲೆನಾಯ್ಡ್ ಅಂತ ಕರಿತೇವೆ. ನೋಡಿ, ಈ ಒಂದು ಸೊಲೆನಾಯ್ಡ್ನ ಮೂಲಕ ವಿದ್ಯುತ್ ಪ್ರವಾಹವನ್ನ ಹರಿಸಿದಾಗ, ಈ ಸೊಲೆನಾಯ್ಡ್ ಅನ್ನುವಂಥದ್ದು ಒಂದು ದಂಡಕಾಂತದ ರೀತಿ ವರ್ತನೆ ಮಾಡುತ್ತೆ. ಇಲ್ಲಿ ದಂಡಕಾಂತದ ರೀತಿ ವರ್ತನೆ ಮಾಡುತ್ತೆ ಅಂದ್ರೆ ಸೊಲೆನಾಯ್ಡ್ನ ಒಂದು, ಇಲ್ಲಿ ನೋಡಿ, ಇದೊಂದು ಸೊಲೆನಾಯ್ಡ್ ಅಂತ ಅನ್ಕೊಂಡ್ರೆ ಇಲ್ಲಿ ಸೊಲೆನಾಯ್ಡ್ನ ಒಂದು ಭಾಗ ಉತ್ತರ ಧ್ರುವದಂತೆ, ಇನ್ನೊಂದು ದಕ್ಷಿಣ ಧ್ರುವದಂತೆ ಅದು ವರ್ತನೆ ಮಾಡುತ್ತೆ. ಹಾಗ ವಿದ್ಯುತ್ ಪ್ರವಾಹವನ್ನ ಹರಿಸಿದಾಗ ಅಂದ್ರೆ ಒಂದು ದಂಡಕಾಂತದಂತೆ ಅದು ವರ್ತನೆ ಮಾಡುತ್ತದೆ. ಹಾಗಾದ್ರೆ